ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕಾಶಿ ಖಂಡ ಅಧ್ಯಾಯ ಅರವತ್ತಾರು ಜ್ಯೇಷ್ಠೇಶ್ವರ ಲಿಂಗದ ಸುತ್ತಲಿನ ವಿವಿಧ ತೀರ್ಥಗಳು ಮತ್ತು ಶಿವಲಿಂಗಗಳನ್ನು ವಿವರಿಸುತ್ತದೆ. ಆ ಸಂದರ್ಭದಲ್ಲಿ ಪವಿತ್ರ ಮಹಾಕಾವ್ಯವು ಕಾರ್ಕೋಟಕ ನಾಗ್ ಅಥವಾ ಕಾರ್ಕೋಟಕ ಬಾವಿಯನ್ನ ಉಲ್ಲೇಖಿಸುತ್ತದೆ. ನಾಗ್ ಕೂಪ್ ಅಥವಾ ನಾಗ್ ಕುಂಡ್ ಅಥವಾ ಕಾರ್ಕೋಟಕ್ ನಾಗೇಶ್ವರ ಎಂದರೆ ಹಾವುಗಳ ಬಾವಿ ಎಂಬುದು ಭಾರತದ ವಾರಣಾಸಿಯ ಜೈತ್ಪುರ್ ಪ್ರದೇಶದಲ್ಲಿದೆ. ಮೆಟ್ಟಿಲು ಬಾವಿಯು ಸಣ್ಣ ದೇವಾಲಯದ ಹಿಂಭಾಗದಲ್ಲಿದೆ ಮತ್ತು ಹಿಂದೂಗಳಿಗೆ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಗಂಧರ್ವೇಶ್ವರದ ಪೂರ್ವಕ್ಕೆ ಕಾರ್ಕೋಟಕ್ ನಾಗ್ ಮತ್ತು ಕಾರ್ಕೋಟಕ ಬಾವಿ ಇದೆ. ಇದನ್ನು ನಾಗ್ ಕುವಾನ್ ಎಂದು ಕರೆಯುತ್ತಾರೆ. ಕಾರ್ಕೋಟಕ ಬಾವಿಯಲ್ಲಿ ಸ್ನಾನ ಮಾಡಿ ಕಾರ್ಕೋಟಕ ನಾಗೇಶ್ವರನನ್ನ ಪೂಜಿಸುವ ವ್ಯಕ್ತಿಗೆ ಯಾವುದೇ ರೀತಿಯ ವಿಷ ಉಂಟಾಗಿ ಮರಣ ಭಯ ಪಡಬೇಕಾಗಿಲ್ಲ. ಯಾವುದೇ ವಿಷವು ಅವನ ದೇಹದೊಳಗೆ ದಾರಿ ಕಂಡುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಕಾರ್ಕೋಟಕ ನಾಗೇಶ್ವರ ಲಿಂಗವು ಕಾರ್ಕೋಟಕ ಬಾವಿಯ ನೀರಿನಲ್ಲಿ ಮುಳುಗಿರುವುದು ಇಲ್ಲಿ ಉಲ್ಲೇಖಾರ್ಹ. ನೀರಿನ ಮಟ್ಟ ಕಡಿಮೆಯಾದಾಗ ಅಥವಾ ಸ್ವಚ್ಛಗೊಳಿಸುವ ಉದ್ದೇಶಕ್ಕಾಗಿ ನೀರನ್ನು ತೆಗೆದುಹಾಕಿದಾಗ ಲಿಂಗವು ಗೋಚರಿಸುತ್ತದೆ. ಆದಾಗ್ಯೂ ಲಿಂಗವು ನೀರಿನಲ್ಲಿ ಮುಳುಗಿರುವವರೆಗೆ ಬಾವಿಯಲ್ಲಿರುವ ನೀರು ದೈವತ್ವವನ್ನು ಪಡೆಯುತ್ತದೆ. ಜನರು ಈ ಬಾವಿಯನ್ನ ಎಲ್ಲ ದೈವತ್ವದೊಂದಿಗೆ ಪ್ರಾರ್ಥಿಸುತ್ತಾರೆ. ನಾಗಕುವಾನ್ಗೆ ಹೋಗುವ ಮೊದಲು ಮುಖ್ಯ ದ್ವಾರದಲ್ಲಿ ಒಂದು ದೇವಾಲಯವಿದೆ. ಅಲ್ಲಿ ಒಂದು ಶಿವಲಿಂಗವನ್ನ ಸ್ಥಾಪಿಸಲಾಗಿದೆ. ಅದನ್ನ ನಾಗೇಶ್ವರ ಎಂದು ಪೂಜಿಸಲಾಗುತ್ತದೆ. ಈ ಲಿಂಗವನ್ನ ಪೂಜಿಸುವ ಭಕ್ತರು ಹಾವುಗಳ ಮೇಲೆ ಹಿಡಿತ ಸಾಧಿಸುತ್ತಾರೆ. ಅಂದರೆ ಅವರಿಗೆ ಹಾವಿನ ಭಯ ಇರುವುದಿಲ್ಲ. ರಾಹುಕೇತು ಬಾಧೆಗಳು ಹಾಗೂ ಕಾಲಸರ್ಪದೋಷ ಇತ್ಯಾದಿಗಳಿಂದ ಉಂಟಾಗುವ ಋಣಾತ್ಮಕತೆಯನ್ನು ಹೋಗಲಾಡಿಸಲು ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಧರ್ಮನಿಷ್ಠ ಪತಂಜಲಿ ಮಹರ್ಷಿಯು ತಪಸ್ಸಿನಲ್ಲಿ ಹೆಚ್ಚಿನ ಸಮಯವನ್ನ ಇಲ್ಲಿ ಕಳೆದರು ಮತ್ತು ಪಾಣಿನಿಯ ಅಷ್ಟಾಧ್ಯಾಯಿ ವ್ಯಾಕರಣದ ಸಂಸ್ಕೃತ ಗ್ರಂಥದ ವ್ಯಾಖ್ಯಾನವನ್ನ ಬರೆದರು ಎಂದು ಹಿಂದೂ ಅಧಿಕೃತ ಗ್ರಂಥಗಳು ಹೇಳುತ್ತವೆ. ಬಾವಿಯಲ್ಲಿ ಕುಳಿತಿರುವ ಶಿವಲಿಂಗವು ಪತಂಜಲಿ ಮಹರ್ಷಿಯಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ನಾಲ್ಕು ಕಡೆಗಳಲ್ಲಿ ಕಡಿದಾದ ಕಲ್ಲಿನ ಮೆಟ್ಟಿಲುಗಳು ಚೌಕಾಕಾರದಲ್ಲಿರುವ ಬಾವಿಗೆ ಇಳಿಯುತ್ತವೆ. ಕಬ್ಬಿಣದ ಹಾಳೆ ಇರುವಂತೆ ತೋರುತ್ತಿದೆ. ಅದು ಬಾಗಿಲಿನಂತೆ ಕಾರ್ಯನಿರ್ವಹಿಸುತ್ತದೆ.
ಇದೇ ಮೂಲ ಬಾವಿಯಾಗಿರಬಹುದು. ಬಾವಿಯ ಒಳಗಿನ ಶಾಸನವು ಸಾವಿರದ ಎಂಟುನೂರ ಇಪ್ಪತ್ತೈದರಲ್ಲಿ ಇದನ್ನು ವ್ಯಾಪಕವಾಗಿ ನವೀಕರಿಸಿದ ರಾಜನನ್ನ ಉಲ್ಲೇಖಿಸುತ್ತದೆ. ಬನಾರಸ್ನ ಟಂಕಸಾಲೆಯಲ್ಲಿ ಅಸ್ಸೆ ಮಾಸ್ಟರ್ ಆಗಿ ಕೆಲಸ ಮಾಡ್ತಿದ್ದ ಜೇಮ್ಸ್ ಪ್ರಿನ್ಸೆಪ್ ಅವರು ಗೋಡೆಯನ್ನ ದುರಸ್ತಿ ಮಾಡಿದರು. ಗುರುತಿಸಲು ಕಷ್ಟಕರವಾದ ಕಲ್ಲಿನ ಮೆಟ್ಟಿಲುಗಳ ಮೇಲೆ ಕೆತ್ತನೆಗಳ ಅವಶೇಷಗಳಿವೆ. ಸ್ಕಂದ ಪುರಾಣದ ಪ್ರಕಾರ ಈ ಸ್ಥಳಕ್ಕೆ ಬಹಳ ಮಹತ್ವವಿದೆ. ಬಾವಿಯ ಆಳವಾದ ಭಾಗವು ನಾಗಲೋಕಕ್ಕೆ ಕಾರಣವಾಗುತ್ತದೆ. ಗುಪ್ತ ನಿಧಿಗಳಿವೆ ಎಂದು ನಂಬಲಾಗಿದೆ. ಹಾಗೆ ಅವುಗಳನ್ನು ಹಾವುಗಳು ಕಾಪಾಡುತ್ತವೆ ಎಂದು ಜನರ ನಂಬಿಕೆ. ನಾಗಪಂಚಮಿಯ ದಿನವನ್ನು ಹೊರತುಪಡಿಸಿ ವರ್ಷವಿಡೀ ಶಿವಲಿಂಗವು ಈ ದೇವಾಲಯದ ಬಾವಿಯ ನೀರಿನಲ್ಲಿ ಮುಳುಗಿರುತ್ತದೆ. ನಾಗಪಂಚಮಿಯ ಶುಭ ದಿನದಂದು ದೇಶ ವಿದೇಶಗಳಿಂದ ಭಕ್ತರು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನದಂದು ಆಚರಿಸಲಾಗುತ್ತದೆ. ನಾಗಪಂಚಮಿಯಂದು ನೀರಿನ ಮಟ್ಟ ಕಡಿಮೆಯಾಗಲು ಬಾವಿಯನ್ನು ಸ್ವಚ್ಛಗೊಳಿಸಲಾಗುತ್ತದೆ. ಇದರಿಂದಾಗಿ ಶಿವಲಿಂಗವು ಗೋಚರಿಸುತ್ತದೆ ಮತ್ತು ಪೂಜೆಗಳು ನಡೆಯುತ್ತವೆ. ಪೂಜಾ ಸ್ಥಳವು ಬೆಳಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮತ್ತು ಸಂಜೆ ನಾಲ್ಕರಿಂದ ರಾತ್ರಿ ಒಂಬತ್ತರವರೆಗೆ ತೆರೆದಿರುತ್ತದೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನಾಗಲೋಕಕ್ಕೆ ದಾರಿ ತೋರುವ ಕಾರ್ಕೋಟಕ್ ನಾಗೇಶ್ವರ ದೇವಾಲಯದ ಸಂಪೂರ್ಣ ಚಿತ್ರಣ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.